ಜೀವನದ ಹಾದಿಯಲ್ಲಿ ಪ್ರತಿ ಕ್ಷಣ ನಮ್ಮ ಮುಂದೆ ಒಂದು ಪ್ರಶ್ನೆ ನಿಲ್ಲುತ್ತದೆ. ನಾನು ಯಾವ ದಾರಿಯನ್ನು ಹಿಡಿಯಬೇಕು? ಯಾವ ನಿರ್ಧಾರ ಸರಿಯಾದುದು? ನಾವು ಆತುರದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಕತ್ತಲೆಯೊಳಗೆ ಕಳೆದು ಹೋಗುತ್ತವೆ. ಆದರೆ ಮೌನದೊಳಗಿನಿಂದ ಬಂದ ನಿರ್ಧಾರಗಳು ಅವು ಬೆಳಕಿನಂತೆ ಸ್ಪಷ್ಟವಾಗಿ ದಾರಿ ತೋರಿಸುತ್ತವೆ. ಬುದ್ಧನು ಹೇಳಿದ ಮಾತೊಂದು ಇಂದಿಗೂ ಪ್ರತಿಧ್ವನಿಸುತ್ತದೆ. ಮೌನವೇ ನಿನ್ನೊಳಗಿನ ದೀಪ. ಆ ದೀಪವೇ ನಿನ್ನನ್ನು ಪ್ರಜ್ಞೆಯ ಕಡೆಗೆ ಕರೆದೊಯ್ಯುತ್ತದೆ. ಇವತ್ತು ನಾವು ಕೇಳಲಿರುವುದು ಇದೇ ಕತೆ. ಸರಿಯಾದ ನಿರ್ಧಾರಗಳ ಶಕ್ತಿ, ಮೌನದಿಂದ ಪ್ರಜ್ಞೆಯ ಕಡೆಗೆ ಒಂದು ಬೌದ್ಧನ ಕತೆ.
3, 2, 1.
ಈಗ ಕಥೆಯನ್ನು ಪ್ರಾರಂಭಿಸೋಣ. ಬಹಳ ವರ್ಷಗಳ ಹಿಂದೆ ಹಿಮಾಲಯದ ಪರ್ವತಗಳ ಮಧ್ಯೆ ಬೌದ್ಧ ಭಿಕ್ಷುಗಳ ಒಂದು ಆಶ್ರಮವಿತ್ತು. ಅಲ್ಲಿ ಆನಂದ ಅನ್ನುವ ಯುವ ಭಿಕ್ಷುಕನಿದ್ದ. ಅವನ ಹೃದಯದಲ್ಲಿ ಭಕ್ತಿಯೂ ಇತ್ತು, ಶ್ರಮವೂ ಇತ್ತು. ಆದರೆ ಅವನ ಮನಸ್ಸು ಯಾವಾಗಲೂ ಗಾಬರಿಯಾಗುತ್ತಿತ್ತು. ನಾನು ಯಾವ ನಿರ್ಧಾರ ತೆಗೆದುಕೊಂಡರೂ ತಪ್ಪೇ ಆಗುತ್ತೆ, ನಿಜಕ್ಕೂ ಸರಿಯಾದ ದಾರಿ ಏನು ಎಂದು ಯೋಚಿಸುತ್ತಿದ್ದ. ಅವನು ಒಂದು ದಿನ ಬುದ್ಧನ ಬಳಿಗೆ ಬಂದು ಕೇಳಿದ, ಭಗವಂತ, ನನಗೆ ತಿಳಿಸು, ಸರಿಯಾದ ನಿರ್ಧಾರವನ್ನು ಹೇಗೆ ತೆಗೆದುಕೊಳ್ಳಬಹುದು? ಯಾವುದು ಸರಿಯಾದ ದಾರಿ? ಬುದ್ಧನು ಅವನ ಕಣ್ಣಲ್ಲಿ ನಕ್ಕು ನೋಡಿದನು. ಆನಂದ, ಸರಿಯಾದ ನಿರ್ಧಾರ ಎಂದರೆ ಹೊರಗಿನಿಂದ ಬರುವುದಿಲ್ಲ, ಅದು ನಿನ್ನೊಳಗಿನ ಮೌನದಿಂದ ಹುಟ್ಟುತ್ತದೆ. ಮೌನದ ಶಕ್ತಿಯ ಬಗ್ಗೆ ಬುದ್ಧರು ಹೇಳುತ್ತಿರುವುದು. ಬುದ್ಧನು ಆನಂದನನ್ನು ಕಾಡಿನೊಳಗೆ ಕರೆದೊಯ್ದರು. ಅಲ್ಲಿ ಒಂದು ಶಾಂತ ಸರೋವರವಿತ್ತು. ಬುದ್ಧನು ಹೇಳಿದರು, ಈ ನೀರನ್ನು ನೋಡು, ಶಾಂತವಾಗಿದ್ದಾಗ ಅದು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಆದರೆ ಕಲ್ಲು ಹಾಕಿದರೆ ಅಲೆ ಬರುತ್ತದೆ, ಪ್ರತಿಬಿಂಬ ಮುಸುಕಾಗುತ್ತದೆ. ಅದೇ ರೀತಿ ನಿನ್ನ ಮನಸ್ಸು ಗದ್ದಲದಿಂದ ತುಂಬಿದರೆ ನಿರ್ಧಾರ ತಪ್ಪಾಗುತ್ತದೆ. ಮೌನ ಬಂದಾಗ ಮಾತ್ರ ನಿಜವಾದ ಪ್ರಜ್ಞೆ ಕಾಣಿಸುತ್ತದೆ. ಆನಂದ ಮೌನವಾಗಿ ಕುಳಿತು ಧ್ಯಾನ ಮಾಡಲಾರಂಭಿಸಿದ.
ನಿಧಾನವಾಗಿ ಅವನೊಳಗಿನ ಗಾಬರಿ ಕಡಿಮೆ ಆಯಿತು. ನಿರ್ಧಾರದ ಬೆಳಕನ್ನು ತಿಳಿಸುತ್ತಿದ್ದಾರೆ. ಕೆಲ ದಿನಗಳ ನಂತರ ಗ್ರಾಮದಿಂದ ಒಬ್ಬ ರೈತ ಆಶ್ರಮಕ್ಕೆ ಬಂದು ಕೇಳಿದ, ನನ್ನ ಹೊಲಕ್ಕೆ ನೀರು ತರುವ ದಾರಿ ಯಾವುದು? ಎಡದಾರಿಗೆ ಒಡೆದರೆ ಹಳ್ಳ ತಲುಪುತ್ತೇನೆ, ಬಲದಾರಿಗೆ ಒಡೆದರೆ ಗುಡ್ಡ ಬರುತ್ತದೆ. ನನಗೆ ಯಾವ ನಿರ್ಧಾರ ಸರಿಯಾಗಿದೆ? ಆ ರೈತನ ಮಾತು ಕೇಳಿ ಆನಂದ ತಕ್ಷಣ ಹೇಳಬೇಕೆನಿಸಿತು. ಆದರೆ ಅವನು ಬುದ್ಧನ ಮಾತು ನೆನೆದು ಕ್ಷಣಕಾಲ ಮೌನವಾಯಿತು. ಆ ಮೌನದಲ್ಲಿ ಅವನು ಸ್ಪಷ್ಟವಾಗಿ ಯೋಚಿಸಿದ, ಹಳ್ಳ ಎಡಗಡೆಯಲ್ಲಿದೆ, ಅಂದರೆ ಎಡದಾರಿ ಸರಿಯಾದುದು. ಅವನು ಮೃದುವಾಗಿ ಹೇಳಿದ, ನೀನು ಎಡದಾರಿಗೆ ಒಡೆ. ರೈತನ ಕಣ್ಣು ಕಂಗೊಳಿಸಿತು. ಧನ್ಯವಾದಗಳು, ನೀನು ನನ್ನ ಬದುಕನ್ನು ಉಳಿಸಿದ್ದೀ. ಆನಂದ ಆ ಕ್ಷಣದಲ್ಲಿ ಅರಿತುಕೊಂಡ, ಮೌನದಿಂದ ಬಂದ ನಿರ್ಧಾರ ಯಾವಾಗಲೂ ಸ್ಪಷ್ಟವಾಗಿರುತ್ತದೆ ಎಂದು. ಪ್ರಜ್ಞೆಯ ದಾರಿಯ ಬಗ್ಗೆ ಬುದ್ಧರು ಹೇಳುತ್ತಿರುವುದು, ಮಗನೇ, ನಿರ್ಧಾರ ಅಂದರೆ ಭವಿಷ್ಯ ನೋಡುವ ಶಕ್ತಿಯಲ್ಲ, ಅದು ಇಂದಿನ ಕ್ಷಣದಲ್ಲಿ ಸ್ಪಷ್ಟವಾಗಿ ನೋಡುವ ಶಕ್ತಿ. ಮೌನ ನಿನ್ನನ್ನು ಪ್ರಜ್ಞೆಯ ಕಡೆಗೆ ಕರೆದೊಯ್ಯುತ್ತದೆ. ಪ್ರಜ್ಞೆ ಬಂದಾಗ ನಿರ್ಧಾರ ಸರಿಯಾಗುತ್ತದೆ. ಸರಿಯಾದ ನಿರ್ಧಾರ ಯಾವಾಗಲೂ ನಿನ್ನನ್ನು, ಇತರರನ್ನು ಒಳಿತಿಗೆ ಕರೆದೊಯ್ಯುತ್ತದೆ. ಈ ಕಥೆಯ ಸಂದೇಶವೇನೆಂದರೆ, ಆನಂದ ಕೊನೆಗೆ ಅರಿತುಕೊಂಡ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಆತುರ ಪಡಬಾರದು, ಭಯ ಬೇಡ, ಅಹಂಕಾರವೂ ಬೇಡ. ಮೌನದಿಂದ ಪ್ರಜ್ಞೆ ಬರುತ್ತದೆ, ಪ್ರಜ್ಞೆಯಿಂದ ಸರಿಯಾದ ದಾರಿ ಸ್ಪಷ್ಟವಾಗುತ್ತದೆ. ಬುದ್ಧನು ಕೊನೆಗೆ ಹೇಳಿದನು, ಮಗನೇ, ಜೀವನವೆಂಬ ಅರಣ್ಯದಲ್ಲಿ ದಾರಿ ಯಾವಾಗಲೂ ತೆರೆದಿರುತ್ತದೆ, ಆದರೆ ನಿನ್ನೊಳಗಿನ ಮೌನವೇ ನಿನಗೆ ಬೆಳಕು ತೋರಿಸುವ ದೀಪ. ಈ ಕಥೆಯ ಸಂದೇಶ ನಮಗೆ ಒಂದು ದಾರಿಯನ್ನು ತೋರಿಸುತ್ತದೆ. ಮೌನ ಅಂದರೆ ಕೇವಲ ಮಾತಿಲ್ಲದ ಕ್ಷಣವಲ್ಲ, ಅದು ನಿನ್ನೊಳಗಿನ ಗದ್ದಲ ನಿಲ್ಲಿಸಿ ನಿನ್ನ ಹೃದಯದ ಧ್ವನಿಯನ್ನು ಕೇಳಿಸಿಕೊಡುವ ಶಕ್ತಿ. ಅಲ್ಲಿ ಪ್ರಜ್ಞೆ ಹುಟ್ಟುತ್ತದೆ. ಪ್ರಜ್ಞೆಯಿಂದ ಬಂದ ನಿರ್ಧಾರ ಯಾವಾಗಲೂ ನಿನ್ನನ್ನು, ಇತರರನ್ನು ಒಳಿತಿಗೆ ಕರೆದೊಯ್ಯುತ್ತದೆ. ಹಾಗಾಗಿ ನೆನಪಿರಲಿ, ಆತುರ ಬೇಡ, ಅಹಂಕಾರ ಬೇಡ, ಭಯನೂ ಬೇಡ. ಮೌನದಿಂದ ಪ್ರಜ್ಞೆ, ಪ್ರಜ್ಞೆಯಿಂದ ದಾರಿ, ದಾರಿಯಿಂದ ಬೆಳಕು. ಈ ಕತೆ ನಿನ್ನ ಮನಸ್ಸಿಗೆ ಹತ್ತಿರವಾದರೆ ನಮ್ಮ ಜೊತೆಗಿರಿ. ಇನ್ನಷ್ಟು ಹೃದಯ ತಟ್ಟುವ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ಶಾಂತಿ ಶಾಂತಿ ಶಾಂತಿ.